Hi friends, welcome to my channel. ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಏನೇ ಮಾಡಿದ್ರೂ ಮನೆಗಳಲ್ಲಿ ಜಿರಳೆಗಳು ಹೋಗೋದೇ ಇಲ್ಲ. ಎಷ್ಟೇ ನಾವೇನೇ ಉಪಯೋಗಿಸಿದ್ರೂ ಕೂಡ ಜಿರಳೆಗಳು ಪ್ರಮಾಣ ಕಡಿಮೆ ಆಗೋದೇ ಇಲ್ಲ. ಇದರಿಂದ ನಮಗೆ ಫುಡ್ ಪಾಯ್ಸನ್ ಆಗುತ್ತೆ, ಕಾಯಿಲೆಗಳು ಬರುತ್ತೆ. ಹಾಗಾಗಿ ನಾವು ತುಂಬ ಕೇರ್ಫುಲ್ಲಾಗಿರಬೇಕು. ಹಾಗಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮನೆ ಮದ್ದನ್ನು ಮಾಡೋಣ. ಮೊದಲಿಗೆ ನಾನು 2 ಸ್ಪೂನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. 1 ಸ್ಪೂನು ನಾನು ಕೇರಂ ಬೋರ್ಡ್ ಆಟ ಆಡಬೇಕಾದ್ರೆ ಪೌಡರ್ನ ಉಪಯೋಗಿಸ್ತಾರಲ್ಲ ಬೋರ್ಡ್ ಹಾಕೋಕ್ಕೆ, ಆ ಮಿಶ್ರಣವನ್ನು ನಾನು 1 ಸ್ಪೂನು ತೊಗೊಂಡಿದ್ದೀನಿ. ನಾನು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದು ಬರೀ ಜಿರಳೆಗಳಿಗೆ ಮಾತ್ರ ಮನೆ ಮದ್ದಲ್ಲ ಫ್ರೆಂಡ್ಸ್, ಇರುವೆಗಳಿಗೆ, ಹಲ್ಲಿಗಳಿಗೆ, ನೊಣಗಳಿಗೆ ಮತ್ತು ಇಲಿಗಳಿಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಎರಡು ಮಿಶ್ರಣವನ್ನು ನೀಟಾಗಿ ಮಿಶ್ರಣ ಮಾಡ್ಕೊಂಡಾದಮೇಲೆ ನೀರನ್ನು ಸ್ವಲ್ಪ ಪ್ರಮಾಣದಲ್ಲಿ ಹಾಕೋತಾ ಇದ್ದೀನಿ. ಚಪಾತಿ ಅದಕ್ಕೆ ನಾವು ಉಂಡೆಯನ್ನು ಮಾಡ್ಕೊಳ್ಳೋಣ. ನಿಮಗೆ ಇಲಿಗಳಿಗೆ ಬೇಕು ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಕೊಂಡು ಬಿಲಗಳಿಗೆ ಉಂಡೆಗಳನ್ನ ಇಡಿ. ನಾನು ಬರೀ ಮನೆ ಒಳಗಡೆ ಹಲ್ಲಿಗಳಿಗೆ ಮತ್ತು ಜಿರಳೆಗಳಿಗೆ ಮೇನು ನಾನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಇಟ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಸಣ್ಣ ಪ್ರಮಾಣದಲ್ಲಿ ಮಾಡಿಕೊಂಡು ನಾನು ಬಾಕ್ಸ್ಗಳನ್ನ ನಾವು ಸ್ಟೋರ್ ಮಾಡಿಟ್ಟಿರ್ತೀವಿ ಅಲ್ವಾ, ಅಲ್ಲಿ ಇದನ್ನು ಉಂಡೆಗಳನ್ನ ಇಡೋಣ. ಇದನ್ನು ನೈಟ್ ಮಾಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಲ್ಲಿ ಸಾಮಾನ್ಯವಾಗಿ ಈರುಳ್ಳಿ ಪುಟ್ಟಿ, ಬೆಳ್ಳುಳ್ಳಿ ಪುಟ್ಟಿ ಇಟ್ಕೊಂಡಿರ್ತೀವಲ್ವ, ಮತ್ತು ನಮ್ಮ ಮನೆ ಒಳಕಲ್ಲಿದೆ, ಆ ಒಳಕಲ್ ಒಳಗಡೆನೇ ಜಿರಳೆಗಳಿರುತ್ತೆ, ಮತ್ತು ಸ್ಟವ್ ಕೆಳಗಡೆ ಇರುತ್ತೆ, ಹೀಗೆ ವಿಂಡೋ ಸೈಡ್ ಇರುತ್ತೆ, ಮತ್ತು ಡೋರ್ ಸೈಡ್ ಇರುತ್ತೆ. ಎಲ್ಲೆಲ್ಲಿ ನಿಮ್ಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಲ್ಲೆಲ್ಲ ಕೂಡ ನೀವು ಇಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದನ್ನು ನೈಟ್ ಮಾಡೋದ್ರಿಂದ ಬೆಳಗ್ಗೆ ಎದ್ದು ನೋಡಿದಾಗ ಈ ಜಿರಳೆಗಳೆಲ್ಲ ಸತ್ತು ಬಿದ್ದಿರುತ್ತೆ. ಈ ಉಂಡೆಯನ್ನು ತಿಂದ್ಬಿಟ್ಟು ನೋಡಿ, ನಾನು ಔಟ್ ಸೈಡಲ್ಲೂ ಕೂಡ ಇಡ್ತಾ ಇದ್ದೀನಿ. ಪಲ್ಲಿಗಳು ಜಾಸ್ತಿ ಓಡಾಡ್ತಾ ಇರ್ತವೆ, ಹಾಗಾಗಿ ನಾನು ಹೊರಗಡೆ ಕೂಡ ವಿಂಡೋ ಸೈಡಲ್ಲಿ ಇಡ್ತಾ ಇದ್ದೀನಿ. ಈಗ ಇಡೋದ್ರಿಂದ ಇರುವೆಗಳಾಗಿರ್ಬೋದು, ಪಲ್ಲಿಗಳಾಗಿರ್ಬೋದು, ನೊಣಗಳಾಗಿದ್ರೂ ಬರಲ್ಲ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಮೊದಲನೇ ಟಿಪ್ಸ ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಸೆಕೆಂಡ್ ಟಿಪ್ಸು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಎಲ್ಲರಿಗೂ ಕೂಡ ಬೇವಿನ ಎಲೆ ಗೊತ್ತೇ ಇರುತ್ತಲ್ವ. ನಾನು ಇದನ್ನು ಬೇವಿನ ಎಲೆಗಳೆಲ್ಲ ಬಿಡಿಸ್ಕೊಂಡು ನೆರಳಲ್ಲೇ ಒಣಗಿಸಿ ಅದನ್ನು ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪೌಡರ್ನ 2 ಸ್ಪೂನ್ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಕರ್ಪೂರ ಒಂದು 4 ಕರ್ಪೂರವನ್ನು ನಾನು ತಗೋತಾ ಇದ್ದೀನಿ. ಯಾಕಂದರೆ ಕರ್ಪೂರ ಸ್ಮೆಲ್ ನಮಗೂ ತುಂಬ ಇಷ್ಟ, ಆದರೆ ಜಿರಳೆಗಳಿಗೆ, ನೊಣಗಳಿಗೆ, ಹಲ್ಲಿಗಳಿಗೆ ಇದ್ರ ಸ್ಮೆಲ್ ಕಂಡ್ರೆ ಆಗಲ್ಲ. ಇದನ್ನೆಲ್ಲ ಚೆನ್ನಾಗಿ ಪೌಡರ್ ಮಾಡಿಕೊಂಡು ಇದ್ರ ಜೊತೆಗೆ ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ದಟ್ಟಕ್ಕೆ ಮಾಡ್ಕೋಬೇಕು, ತುಂಬ ತೆಳ್ಳೆ ಮಾಡ್ಕೊಳ್ಳೋದು ಬೇಡ. ಲಿಕ್ವಿಡ್ ರೀತಿಲಿ ನಾವು ಅಂಗಡಿಯಿಂದ ತರುವಂತಹ ಔಷಧಿಗಳ ದುಡ್ಡು ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ಅದು ತಂದರೂ ಕೂಡ ಒಳ್ಳೆ ರಿಸಲ್ಟ್ ಕೆಲವೊಂದು ಸಲ ಕೊಡಲ್ಲ. ಹಾಗಾಗಿ ಈ ಥರ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾವು ಮನೆ ಮದ್ದನ್ನು ಮಾಡೋದ್ರಿಂದ ಹಣನೂ ಕೂಡ ಉಳಿತಾಯ ಆಗುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ, ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ನೋಡಿ, ಈ ಥರ ಕಾಟನ್ ಇರುತ್ತಲ್ವ ಮನೇಲಿ, ಹತ್ತಿಯನ್ನು ತಗೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಆ ಮಿಶ್ರಣದೊಳಗಡೆ ಹಾಕಿ ಅದನ್ನು ಅದ್ದಿ ಎಲ್ಲೆಲ್ಲಿ ಇರುವೆಗಳು, ಜಿರಳೆಗಳು, ಹಲ್ಲಿಗಳು ಬರುತ್ತೆ ಅಲ್ಲೆಲ್ಲ ಕೂಡ ಇದನ್ನು ಇಡ್ಬೋದು. ಇಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ಇದ್ರ ಸ್ಮೆಲ್ಗೆ ಜಿರಳೆ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಇರುವೆಗಳು ಕೂಡ ಬರಲ್ಲ. ಒಂದು ಸಲ ಟ್ರೈ ಮಾಡಿ ನೀವು ಕೂಡ ನೋಡಿ. ಈಗ ನಾನು ಅದ್ದಿ ಈ ಥರ ಇಡ್ತಾ ಇದ್ದೀನಿ ಪ್ಲೇಟ್ ಒಳಗಡೆ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಈ ಥರ ಮಾಡ್ತಾ ಇರ್ತೀನಿ ನಾನು, ಹಾಗಾಗಿ ಜಿರಳೆಗಳು ಕಮ್ಮಿ ಆಗುತ್ತೆ. ಬಟ್ ಕಮ್ಮಿ ಆದರೂ ಕೂಡ ಅದು ಬರ್ತಾನೆ ಇರುತ್ತೆ. ಈ ಥರ ವಾರಕ್ಕೊಂದೆರಡು ಸಲ ಈ ರೀತಿ ನಾವು ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಆದಷ್ಟು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಡೇ ಟೈಮಲ್ಲಿ ಜಿರಳೆಗಳಾಗಿ ಹಲ್ಲಿಗಳಲ್ಲಾಗಲಿ ಜಾಸ್ತಿ ನಮಗೆ ಕಾಣಿಸ್ಕೊಳ್ಳಲ್ಲ ಕಣಿಗೆ. ಆದರೆ ನೈಟು ಅವು ಓಡಾಡ್ತಾನೆ ಇರ್ತವೆ, ಮನೆಗಳಲ್ಲಾಗಿರ್ಬೋದು ಅಥವಾ ಪಾತ್ರೆಗಳ ಮೇಲಾಗಿರ್ಬೋದು ಅಥವಾ ವಿಂಡೋ ಸೈಡ್ ಆಗಿರ್ಬೋದು. ಹೀಗೆ ಮಾಡೋದ್ರಿಂದ ಅವು ಇದನ್ನು ತಿಂದು ಅಲ್ಲೇ ಸಾಯ್ತವೆ ಅಥವಾ ಇನ್ನು ಮತ್ತೆ ಅವು ಬರೋಕ್ಕೆ ಇಷ್ಟಪಡಲ್ಲ. ನೋಡಿ, ಈಗ ನಾನು ಸಾಮಾನ್ಯವಾಗಿ ಎಲ್ಲೆಲ್ಲಿ ಸದುವಿರುತ್ತೆ ಅಲ್ಲೆಲ್ಲ ಇಡೋಣ. ಮಿಕ್ಸಿ ಜಾರ್ ಕೆಳಗಡೆ, ಮಿಕ್ಸಿ ಡ್ರಮ್ ಕೆಳಗಡೆ, ಸ್ಟೌವ್ ಕೆಳಗಡೆ, ಪಾತ್ರೆ ಸ್ಟ್ಯಾಂಡ್ ಕೆಳಗಡೆ, ಮತ್ತು ಬಾಕ್ಸ್ ಕೆಳಗಡೆ, ವಿಂಡೋ ಸೈಡ್ ಕೆಳಗಡೆ, ಹಾಗೆ ಬುಕ್ಸ್ಗಳೆಲ್ಲನೂ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ಲ ಅಲ್ಲೂ ಕೂಡ ಇರ್ತವೆ. ಈ ಮಾಡಿರುವಂಥ ಮನೆ ಮದ್ದುಗಳು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.